ನಮಸ್ಕಾರ ವೀಕ್ಷಕರೇ, ಬಿಹಾರ ಚುನಾವಣಾ ಫಲಿತಾಂಶದ ಕುರಿತಾಗಿ ಸದ್ಯಕ್ಕೆ ಏನು ಅಪ್ಡೇಟ್ಸ್ ಇದೆ ನೋಡೋಣ ಬನ್ನಿ. ಬಿಹಾರ ಮತ ಎಣಿಕೆ ಇತ್ತೀಚಿನ ಟ್ರೆಂಡ್ ಪ್ರಕಾರ ಎನ್ ಡಿ ಎ ಇನ್ನೂರು ಮತ್ತು ಮಹಾಗಠಬಂಧನ್ ಮೂವತ್ತೇಳು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿವೆ. ಇತರರು ಆರು ಸ್ಥಾನಗಳಲ್ಲಿ ಮುನ್ನಡೆಯಲ್ಲಿದ್ದಾರೆ. ಎನ್ ಡಿ ಎ ಎರಡ್ ಸಾವಿರದ ಹತ್ತರ ದಾಖಲೆಯನ್ನ ಮುರಿಬಹುದು ಅನ್ನುವಂಥ ಒಂದು ಚರ್ಚೆಯನ್ನ ಮಾಧ್ಯಮಗಳು ಎತ್ತಿವೆ. ಈಗ ಎನ್ ಡಿ ಎ ಮುನ್ನಡೆ ಈಗ ಇನ್ನೂರನ್ನು ಮುಟ್ಟಿದ್ದು ಎರಡ್ ಸಾವಿರದ ಹತ್ತರ ತನ್ನದೇ ದಾಖಲೆಯನ್ನ ಮುರಿಯೋದಿಕ್ಕೆ ಕೇವಲ ಏಳು ಸ್ಥಾನಗಳಷ್ಟು ದೂರ ಇದೆ. ಅಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಎನ್ ಡಿ ಎ ಇನ್ನೂರ ಆರು ಸ್ಥಾನಗಳನ್ನ ಗೆದ್ದಿತ್ತು. ಬಿಹಾರದಲ್ಲಿನ ಗೆಲುವಿನ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಸಂಜೆ ನವದೆಹಲಿಯಲ್ಲಿರುವಂತಹ ಬಿಜೆಪಿ ಪ್ರಧಾನ ಕಚೇರಿಯಿಂದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ ಅಂತ ವರದಿಗಳು ಹೇಳಿವೆ. ಇನ್ನು ಪ್ರಧಾನಿ ಮೋದಿ, ಅಮಿತ್ ಶಾ ಬಿಹಾರ ಜನರಲ್ಲಿ ವಿಶ್ವಾಸವನ್ನ ಮೂಡಿಸಿದ್ದಾರೆ, ಇದು ನಮ್ಮ ಗೆಲುವಿಗೆ ಕಾರಣವಾಗಿದೆ ಅಂತ ದೆಹಲಿ ಬಿಜೆಪಿ ಅಧ್ಯಕ್ಷರು ಹೇಳಿದ್ದಾರೆ. ಬಿಹಾರದಲ್ಲಿ ಬಿಜೆಪಿ ನೇತೃತ್ವದ ಎನ್ ಡಿ ಎ ಭರ್ಜರಿ ಗೆಲುವಿನತ್ತ ಸಾಗ್ತಾ ಇದ್ದ ಹಾಗೇನೆ ಹರಿಯಾಣ ಸಚಿವ ಅನಿಲ್ ವಿಜಯ್ ಅವರು ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈ ಚುನಾವಣೆಯ ದೊಡ್ಡ ಸಂದೇಶ ಏನು ಅಂತ ಅಂದ್ರೆ ಜನರು ಅಭಿವೃದ್ಧಿಯನ್ನ ಬಯಸ್ತಾರೆ ಅನ್ನೋದು ಅಂತ ಅವ್ರು ಹೇಳಿದ್ದಾರೆ. ಜನರಿಗೆ ಸುಳ್ಳು ಭರವಸೆಗಳು ಬೇಕಾಗಿಲ್ಲ, ಅವರು ನಿಜವಾದ ಕೆಲಸ ಮತ್ತೆ ಅಭಿವೃದ್ಧಿಯನ್ನ ಬಯಸ್ತಾರೆ ಅನ್ನುವಂಥ ದೊಡ್ಡ ಸಂದೇಶವನ್ನ ಬಿಹಾರ ಚುನಾವಣೆ ಇಡೀ ದೇಶಕ್ಕೆ ರವಾನಿಸಿದೆ ಅಂತ ಅವ್ರು ಹೇಳಿದ್ದಾರೆ. ಬಿಹಾರದ ಜನರು ಪ್ರಧಾನಿ ನರೇಂದ್ರ ಮೋದಿಯವರ ಅಭಿವೃದ್ಧಿ ಆಧಾರಿತ ನೀತಿಗಳನ್ನ ಒಪ್ಕೊಂಡಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಇನ್ನು ಮಹಿಳೆಯರ ಖಾತೆಗಳಿಗೆ ಹತ್ತು ಸಾವಿರ ಹಾಕಿದ್ದು ಜೆಡಿಯುಗೆ ಲಾಭ ತಂದಿದೆ ಅಂತ ಹೇಳಲಾಗ್ತಾ ಇದೆ. ಮಹಿಳೆಯರು ಪ್ರಾಬಲ್ಯ ಹೊಂದಿರುವಂತಹ ಜಿಲ್ಲೆಗಳಲ್ಲಿ ಪಕ್ಷದ ಮತಪಾಲು ಇಪ್ಪತ್ಮೂರು ಪಾಯಿಂಟ್ ಎಂಟು ಎಂಟು ಪರ್ಸೆಂಟ್ಗೆ ಏರಿರುವಂಥದ್ದು. ಹಾಗೆ ಮಹಿಳೆಯರು ಮತ್ತೆ ಪುರುಷರು ಸಮಾನವಾಗಿರುವಂತಹ ಜಿಲ್ಲೆಗಳಲ್ಲಿ ಕೇವಲ ಹದಿನೈದು ಪಾಯಿಂಟ್ ಏಳು ಪರ್ಸೆಂಟ್ ಮತಪಾಲನ್ನು ಅದು ಪಡೆದಿದೆ. ಇದನ್ನ ಗಮನಿಸಿದ್ರೆ ಮಹಿಳೆಯರು ಜೆಡಿಯು ಬೆನ್ನಿಗೆ ನಿಂತಿರೋದು ಕಾಣ್ತಾ ಇದೆ ಅಂತ the Hindus data team ಬರೆದಿರೋದು ವರದಿಯಾಗಿದೆ. ಹಾಗೆ ಮುಸ್ಲಿಂ ಪ್ರಾಬಲ್ಯ ಇರುವಂತಹ ಕಿಶನ್ಗಂಜ್ನಲ್ಲಿ ಕಾಂಗ್ರೆಸ್ ಮುನ್ನಡೆಯಲ್ಲಿದೆ. ಅಲ್ಲಿ ಅತಿ ಹೆಚ್ಚು ಅಂದ್ರೆ ಶೇಕಡ ಎಪ್ಪತ್ತೇಳು ಪಾಯಿಂಟ್ ಏಳು ಐದರಷ್ಟು ಮತದಾನ ದಾಖಲಾಗಿತ್ತು. ಕಾಂಗ್ರೆಸ್ ಅಭ್ಯರ್ಥಿ ಮೊಹಮ್ಮದ್ ಖುಮ್ರಲ್ ಹೋಡಾ ಹದಿಮೂರು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಮುನ್ನಡೆಯಲ್ಲಿದ್ದಾರೆ. ಕಿಶನ್ಗಂಜನ್ನ ಹೊರತುಪಡಿಸಿ ಕಾಂಗ್ರೆಸ್ ಮೂರು ಸ್ಥಾನಗಳಲ್ಲಿ ಮಾತ್ರನೇ ಮುನ್ನಡೆಯನ್ನು ಸಾಧಿಸಿದೆ. ಅಲಿನಗರ ಕ್ಷೇತ್ರದಲ್ಲಿ ಸತತ ಮುನ್ನಡೆಯನ್ನ ಕಾಯ್ದುಕೊಂಡಿರುವಂತಹ ಗಾಯಕಿ ಮತ್ತೆ ಬಿಜೆಪಿ ಅಭ್ಯರ್ಥಿ ಮೈಥಿಲಿ ಠಾಕೂರ್ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಜನರು ನನ್ನ ಮೇಲೆ ನಂಬಿಕೆಯನ್ನ ಇಟ್ಟಿದ್ದಾರೆ ಅಂತ ತಿಳಿದು ನನಗೆ ತುಂಬಾ ಸಂತೋಷ ಆಗಿದೆ. ಇದು ಕೇವಲ ನನ್ನ ಗೆಲುವು ಮಾತ್ರ ಅಲ್ಲ, ಈ ಗೆಲುವು ಅವ್ರದ್ದು ಕೂಡ ಅಂತ ಮೈಥಿಲಿ ಠಾಕೂರ್ ಹೇಳಿದ್ದಾರೆ. ಇನ್ನು ಆರ್ ಜೆ ಡಿಯಿಂದ ಉಚ್ಚಾಟಿತ ಲಾಲು ಪ್ರಸಾದ್ ಹಿರಿಯ ಪುತ್ರ ತೇಜ್ ಪ್ರತಾಪ್ ಯಾದವ್ ಮಹುವಾದಲ್ಲಿ ನಾಲ್ಕನೇ ಸ್ಥಾನಕ್ಕೆ ಕುಸಿದಿದ್ದಾರೆ. ಛಾಪ್ರಾ ಕ್ಷೇತ್ರದಲ್ಲಿ ಖೇಸ್ರಿ ಲಾಲ್ ಯಾದವ್ ಬಿಜೆಪಿಯ ಛೋಟಿ ಕುಮಾರಿ ಅವರಿಗಿಂತ ಸುಮಾರು ಮೂರು ಸಾವಿರ ಮತಗಳಿಂದ ಹಿನ್ನಡೆಯನ್ನ ಕಂಡಿರೋದು ವರದಿಯಾಗಿದೆ. ಕಾಂಗ್ರೆಸ್ ನಾಯಕರು ಚುನಾವಣಾ ಆಯೋಗದ ವಿರುದ್ಧ ವಾಗ್ದಾಳಿಯನ್ನ ಮುಂದುವರೆಸಿದ್ದಾರೆ. ಚುನಾವಣೆ ಹೊತ್ತಿನಲ್ಲಿ ಹತ್ತು ಸಾವಿರ ವಿತರಿಸಲಾಗ್ತಾ ಇದ್ರೂ ಕೂಡ ಚುನಾವಣಾ ಆಯೋಗ ಮೂಕ ಪ್ರೇಕ್ಷಕನಾಗಿತ್ತು ಅಂತ ಕಾಂಗ್ರೆಸ್ನ ಅಶೋಕ್ ಗೆಹ್ಲೋಟ್ ಅವರು ಆರೋಪ ಮಾಡಿದ್ದಾರೆ. ಇನ್ನು ಫಲಿತಾಂಶಗಳು ತುಂಬಾನೇ ನಿರಾಶಾದಾಯಕವಾಗಿವೆ. ನಮ್ಮ ಪಕ್ಷದ ನಾಯಕರು ಈ ಒಂದು ವಿಷಯವನ್ನ ಗಂಭೀರವಾಗಿ ಪರಿಗಣಿಸ್ತಾರೆ ಅಂತ ಆರ್ ಜೆ ಡಿ ನಾಯಕ ಅಬ್ದುಲ್ ಬಾರಿ ಸಿದ್ದಿಕಿ ಅವರು ಹೇಳಿದ್ದಾರೆ.
ಇದಿಷ್ಟು ಈವರೆಗಿನ ಅಪ್ಡೇಟ್ಸ್ ಆಗಿದೆ. ಹಾಗೆ ಈ ಬಿಹಾರ ಏನು ಚುನಾವಣಾ ಫಲಿತಾಂಶದ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ಸ್ನ VarthaBharati ಕೊಡ್ತಾ ಇರುತ್ತೆ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.